ವಿಶ್ವಕರ್ಮ ಸಮಾಜ ಜಕಣಾಚಾರಿ ಅಂದರೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ? ಮೊದಲನೇದಾಗಿ ಇಡೀ ಒಂದು ದೇಶಕ್ಕೆ, ಇಡೀ ಒಂದು ಸಮಾಜಕ್ಕೆ ತನ್ನದೇ ಆದಂತಹ ಒಂದು ಶಿಲೆಗಳ ಮೂಲಕ ಶಿಲೆಗೆ ಜೀ ಒಂದು ಕಲ್ಲನ್ನು ಜೀವಂತ ಮಾಡಿದಂತಹ ವ್ಯಕ್ತಿ, ಆ ಕಲ್ಲಿಗೆ ಒಂದು ಜೀವ ಕೊಟ್ಟಂತಹ ವ್ಯಕ್ತಿ ಯಾರಾದರೂ ಇದ್ದರೆ ಇಡೀ ಇತಿಹಾಸದಲ್ಲಿ ನೋಡ್ತಾ ಹೋದರೆ ಜಕಣಾಚಾರಿ ಅನಿಸುತ್ತೆ ಮೇ ಬಿ.
ಹೌದೌದು.
ಆ ಜಕಣಾಚಾರಿ, ಆ ಒಂದು ಖ್ಯಾತ ಶಿಲೆಗಾರರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಮೊದಲನೇದಾಗಿ?
ಜಕಣಾಚಾರಿಯವರು ಐತಿಹಾಸಿಕ ವ್ಯಕ್ತಿ.
ಓಕೆ.
ಇತ್ತೀಚಿನ ದಿನಗಳಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ಅವರನ್ನು ಕಾಲ್ಪನಿಕ ವ್ಯಕ್ತಿ ಅಂತ ಬಿಂಬಿಸ್ತಕ್ಕಂಥ ಕೆಲಸ ಮಾಡ್ತಾ ಹುನ್ನಾರ ಮಾಡ್ತಾ ಇದ್ದಾರೆ.
ಓಕೆ.
ಅದಕ್ಕೆ ಇವಾಗ ನಮ್ಮ ವಿಶ್ವಕರ್ಮ ಸಮಾಜದ ಮೂಲ ಪುರುಷ ಜಕಣಾಚಾರ್ಯವರ ಅವರೇನು ಇಡೀ ದೇಶದಲ್ಲಿ ಆರುನೂರ ಅರವತ್ತ್ನಾಲ್ಕು ದೇವಸ್ಥಾನಗಳನ್ನು ಉಳಿ ಸುತ್ತಿಗೆಯಿಂದ ಕೆತ್ತಿ ಇವತ್ತು ಆರುನೂರ ಅರವತ್ತ್ನಾಲ್ಕು ದೇವಾಲಯಗಳನ್ನು, ವಿಗ್ರಹಗಳನ್ನು ಭಾಳ ಸುಂದರವಾಗಿ ಕೈದಾಳ ಕೊನೆ ದೇವಸ್ಥಾನ, ಬೇಲೂರು, ಹಳೇಬೀಡು, ಸೋಮನಾಥಪುರ, ಹೀಗೆ ಅನೇಕ ನಿಸ್ವಾರ್ಥ ಸೇವೆ ಮಾಡಿದ್ದಾರೆ.
ಹ್ಞೂ ಓಕೆ. ಹ್ಞೂ ಆರುನೂರ ಓಕೆ. ಹ್ಞೂ ಓಕೆ. ಓಕೆ.
ಆ ನಿಸ್ವಾರ್ಥ ಸೇವೆಗೆ ಇವತ್ತು ಸರ್ಕಾರ ಮತ್ತು ನಮ್ಮ ಕೆ ಪಿ ನಂಜುಂಡಿಯವರು ರಾಜ್ಯಾಧ್ಯಕ್ಷರು, ವಿಶ್ವಕರ್ಮ ಸಮಾಜದ ಕಿರುತೆರೆ ನಟರು ಮತ್ತು ವಿಶ್ವಕರ್ಮ ಸಮಾಜದ ರಾಜ್ಯ ರಾಜ್ಯಾಧ್ಯಕ್ಷರು, ಕಳೆದ ಮೂವತ್ತು ವರ್ಷಗಳಿಂದ ಅವರು ಹೋರಾಟ ಮಾಡುತ್ತಿದ್ದಾರೆ.
ಓಕೆ. ಓಕೆ. ಓಕೆ.
ಮತ್ತು ಹೋರಾ ಓಡ ಹೋರಾಟದ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ವಿಶ್ವಕರ್ಮ ಸಮಾಜದ ಹೋರಾಟ ಮನೋಭಾವನೆ ಕಡಿಮೆ ಆಗ್ತಾ ಇದೆ.
ಯಾಕೆ ಯಾಕೆ ಆ ಹೋರಾಟ ಮನೋಭಾವ ಕಡಿಮೆ ಆಯಿತು?
ಕಡಿಮೆ ಆಗ್ತಾ ಇದೆ ಕಡಿಮೆ ಅದಕ್ಕೆ ಅದನ್ನು
ಅಂದರೆ ನಿಮ್ಮ ಸಮುದಾಯದ ಪರ ಧ್ವನಿ ಎತ್ತುವಂತಹ ಯಾರು ಇರಲಿಲ್ವಾ, ಯಾರು ಬರಲಿಲ್ವಾ?
ಕೆ ಪಿ ನಂಜುಂಡಾಚಾರ್ಯ ಇದ್ದಾರೆ, ಅನೇಕ ನಾಯಕರಿದ್ದಾರೆ. ಆದರೆ ನಮ್ಮ ಸಮ ಸಮ ಸಮಾಜದವ್ರಿಗೆ ಏನು ಏನು ಅಂದರೆ ಕೊಡೋದು ಮಾಡ್ಕೊಳ್ಳೋದು ಅಷ್ಟೇ ಕಲ್ತ್ಬಿಟ್ರು, ಪಡ್ಕೊಳ್ಳೋದು ಕಲ್ತ್ಕೊಂಬ್ಲಿಲ್ಲ. ಸಾವಿರದ ಒಂಬೈನೂರ
ವಿಶ್ವಕರ್ಮ ಸಮಾಜ ಯಾವತ್ತೇ ಆಗಲಿ ಬರೀ ಕೊಡುಗೆಗಳನ್ನ ಕೊಡ್ತಾ ಬಂತು.
ಕೊಡುಗೆಗಳನ್ನು ಕೊಡ್ತಾ ಬಂತು. ಆ ಕೊಡ್ತಾ ಬಂದಿದ್ದಕ್ಕೆ ಸರ್ಕಾರದ ಗಮನ ಸೆಳಿಲಿಲ್ಲ, ಅಸಂಘಟಿತರಾಗೋಗ್ಬಿಟ್ರು, ಅಸಂಘಟಿತರಾದರು.
ಓಕೆ.
ಅಸಂಘಟಿತರಾಗೋದ್ರ ಜೊತೆಗೆ ವಿಶ್ವಕರ್ಮ ಸಮಾಜದ ಮೂಲಪುರುಷ ಜಕಣಾಚಾರ್ಯವರ ಎಲ್ಲಿ ಈ ಕರ್ನಾಟಕ ಭಾಗದಲ್ಲಿ ಎಲ್ಲೆಲ್ಲಿ ದೇವಾಲಯಗಳನ್ನು ಕಟ್ಟಿದ್ದಾರೆ, ಆ ದೇವಾಲಯಗಳಿಗೆ ಅವರು ಮಾಡಿರ್ತಕ್ಕಂಥ ನಿಸ್ವಾರ್ಥ ಸೇವೆಗೆ ಅವ್ರಿಗೆ ಅಲ್ಲಿ ದೇವಸ್ಥಾನಗಳಿಗೆ ಆ ಶಿ ಆ ದೇವಸ್ಥಾನಗಳಿಗೆ ಹೆಸರುಗಳನ್ನು ಮಾಡಬೇಕು, ಹೆಸರುಗಳನ್ನು ನಾಮಫಲಕ ಹಾಕಬೇಕು, ಹೆಸರುಗಳನ್ನು ಇಡಬೇಕು. ಜಕಣ ಶಿಲ್ಪಿ ಜಕಣಾಚಾರಿ, ದೇವಶಿಲ್ಪಿ ಜಕಣಾಚಾರಿ ಬಗ್ಗೆ ಈಗಿನ ಸರ್ಕಾರಗಳು ಎಚ್ಚೆತ್ಕೊಂಡು ನಾಮಫಲಕ ಹಾಕಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಮುಂದಿನ ಪೀಳಿಗೆಗೆ ಈ ಶಿಲ್ಪಕಲೆ ಉಳಿಬೇಕಲ್ಲ.
ಅಂದರೆ ಅಂದರೆ ಇವಾಗ ನಾವು ಕೂಡ ಬರೀ ಪುಸ್ತಕದಲ್ಲಿ ಜಕಣಾಚಾರಿ ಅಂದರೆ ಯಾರು ಅನ್ನೋದನ್ನು ನಾವು ಬರೀ ನಾವು ಓದಬೇಕಾದ್ರೆ ಒಂದು ಪುಸ್ತಕದಲ್ಲಿ ಓದ್ತಾ ಬಂದ್ವಿ ಹೊರತು ಅದು ಹಾಗೆ ಉಳಿದು ಬಿಡ್ತು.
ಹೌದೌದೌದು.
ಎಲ್ಲೂ ಕೂಡ ಜಕಣಾಚಾರಿ ಆ ಆಗಿರ್ಬೋದು, ಆ ಸಮುದಾಯವನ್ನಾಗಿರ್ಬೋದು ಇವತ್ತು ಯಾವುದೇ ಸರ್ಕಾರಗಳು ಗುರುತಿಸ್ಲಿಲ್ಲ.
ಆದ್ದರಿಂದ ಆ ಗುರುತಿಸಲಿಕ್ಕೆ ನಾವು ನಾವು ಟೊಂಕ ಕಟ್ಟಿ ನಿಂತಿದ್ದೀವಿ. ವಿ ರಾಜ್ಯದಲ್ಲಿ ವಿಶ್ವಕರ್ಮ ಸಮಾಜರು ನಾವು ಟೊಂಕ ಕಟ್ಟಿ ನಿಂತ್ಬಿಟ್ಟಿದ್ದೀವಿ.
ಹಾಂ. ಓಕೆ.
ಅದಕ್ಕೋಸ್ಕರ ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡರಲ್ಲಿ ಬಸವರಾಜ ಬೊಮ್ಮಾಯಿ ಸರ್ಕಾರ ವಿಶ್ವಕರ್ಮರನ್ನ ಗುರುತಿಸಿ ಜಾತಿ ಕುಲಶಾಸ್ತ್ರ ಅಧ್ಯಯನ ಅಂತೇಳಿ ಈ ಎಲ್ಲ ಜಿಲ್ಲಾದ್ಯಂತ ಮಾ ಮೈಸೂರು ಯೂನಿವರ್ಸಿಟಿ, ಮಾನ ಮೈಸೂರು ಮಾನಸ ಗಂಗೋತ್ರಿ ವಿಶ್ವವಿದ್ಯಾನಿಲಯ ಮತ್ತು ಬೆಂಗಳೂರು ಡಿ ದೇವರಾಜ ಅರಸು ಸಂಶೋಧನೆ ಸಂಸ್ಥೆ ಎರಡೂ ಸಂಯೋಗದಾಗಿ ಜಂಟಿಯಾಗಿ ಇವತ್ತು ಇಡೀ ಜಿಲ್ಲೆ ಒಳಗಡೆ, ಇಡೀ ಇಡೀ ಕರ್ನಾಟಕದಲ್ಲಿ ವಿಶ್ವಕರ್ಮರ ಸ್ಥಿತಿಗತಿಗಳ ಬಗ್ಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹೇಗಿದ್ದಾರೆ, ಇವರ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡಿಕೊಡಿ ಅಂತೇಳಿ ಸರ್ಕಾರ ಅವರಿಗೆ ಸು ಆದೇಶ ಮಾಡ್ತು.
ಹ್ಞೂ ಹ್ಞೂ ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್. ಓಕೆ. ಓಕೆ.
ನಲವತ್ತೊಂದು ಉಪಜಾತಿ ಇದೆ ವಿಶ್ವಕರ್ಮ ಸಮಾಜದಲ್ಲಿ, ನಲವತ್ತೊಂದು ಉಪಜಾತಿ ಇದೆ.
ಓಕೆ.
ಅದ್ರ ಜೊತೆಗೆ ಈ ಈ ಸಮಾಜಗಳು, ಈ ಸರ್ಕಾರಕ್ಕೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್.
ಈ ಐದು ಕುಸ್ ವಿಶ್ವಕರ್ಮ ವಿಶ್ವಕರ್ಮರು ಐದು ಕುಲ ಕಸುಬು ಮಾಡ್ತಾರೆ. ಚಿನ್ನ ಬೆಳ್ಳಿ ಕೆಲಸ, ಕಂಚಿನ ಕೆಲಸ, ಶಿಲ್ಪಿ ಕೆಲಸ, ಕಬ್ಬಿಣದ ಕೆಲಸ, ಮರಗೆಲಸ, ಹೀಗೆ ಐದು ಕಸುಬುಗಳನ್ನು ಅವಲಂಬಿತರಾಗಿದ್ದೀವಿ ನಾವು.
ಓಕೆ.
ಆದ್ದರಿಂದ ಈ ಕುಲ ಕಸುಬುಗಳು ನಶಿಸಿ ಹೋಗ್ತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅವನ್ನು ಉಳಿಸ್ಬೇಕಾದಾಗ ಸರ್ಕಾರ ಸವಲತ್ತುಗಳು ಕೊಡಬೇಕು.
ಹ್ಮ್.
ಸರ್ಕಾರ ಸವಲತ್ತುಗಳು ಕೊಡಬೇಕಂದ್ರೆ ಈ ಸರ್ಕಾರ ಸವಲತ್ತು ಕೊಟ್ಟಂಗೆ ಮಾತ್ರ ಮಾತ್ರ ಈ ಕುಲಕಸುಬುಗಳು ಉಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅಲ್ಲಿವರೆಗೂ ಉಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಜಾತಿ ಕುಲಶಾಸ್ತ್ರ ಅಧ್ಯಯನ ಇವತ್ತು ಸರ್ಕಾರ ಸ್ವೀಕಾರ ಮಾಡೈತೆ.
ಹ್ಮ್.
ಅದನ್ನು ಈ ಬರುವಂಥ ಡಿಸೆಂಬರ್ ಎಂಟಕ್ಕೆ, ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಎಂಟಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ಅದನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು.
ಹ್ಮ್.
ಜಾರಿ ಮಾಡಿ ಭಾರತ ಮತ್ತು ರಾಜ್ಯ ಸರ್ಕಾರದ ವಿಶ್ವಕರ್ಮರನ್ನ ಭಾರತ ಮತ್ತು ರಾಜ್ಯ ಸರ್ಕಾರದ ಹೆಚ್ಚುವರಿಯಾಗಿ ಶಿಕ್ಷಣ, ಉದ್ಯೋಗ, ಸರ್ಕಾರದ ಸವಲತ್ತುಗಳು ಪಡೆಯೋದಕ್ಕೆ ಈ ಜಾತಿ ವಿಶ್ವಕರ್ಮರ ಎರಡು ಸಾವಿರದ ಇಪ್ಪತ್ತೈದು ಅಂತಿಮವಾಗಿದೆ.
ಹ್ಮ್. ಸವಲತ್ತುಗಳು.
ಅಂತಿಮವಾಗಿರೋದ್ರಿಂದ ಸರ್ಕಾರ ಸ್ವೀಕಾರ ಮಾಡೈತೆ.
ಹ್ಮ್ ಹ್ಮ್.
ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸ್ವೀಕಾರ ಮಾಡಿರೋದ್ರಿಂದ ಅದನ್ನು ಸರ್ಕ ಅದನ್ನು ಚಳಿಗಾಲದ ಬೆಳಗಾವಿ ಅಧಿವೇಶನದಲ್ಲಿ ಅದನ್ನು ಇಟ್ಟು ಯಥಾವತ್ತಾಗಿ ಸರ್ಕಾರ, ಮುಖ್ಯಮಂತ್ರಿಗಳು ಶ ಎಲ್ಲ ನಿಸ್ವಾರ್ಥವಾಗಿ ನಾವು ಕೊಟ್ಟಿರ್ತಕ್ಕಂಥ ಕೊಡುಗೆಗಳಿಗೆ ಶ ಸಂಗೀತ, ಸಾಹಿತ್ಯ, ಕಲೆ ಏನೇನು ಕೊಟ್ಟಿದ್ದೀವಿ, ಕೊಲೆಗಳನ್ನು ಕಲೆಗಳನ್ನು ಏನೇನು ಕೊಟ್ಟಿದ್ದೀವಿ, ಅದ್ರ ಫಲಪ್ರದವಾಗಿ ನಮಗೆ ಸರ್ಕಾರ ಸವಲತ್ತುಗಳು ಕೊಡಬೇಕು.
ಕಲ್ಯಾಣ ಇಲಾಖೆ. ಓಕೆ. ಹ್ಮ್ ಹ್ಮ್.
ನಮ್ಮ ಮಕ್ಕಳು, ನಮ್ಮ ವಿಶ್ವಕರ್ಮ ಸಮಾಜದ ಮಕ್ಕಳು ಶಿಕ್ಷಣದಲ್ಲಿ ಮುಂದೆ ಬರಬೇಕು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲೂ ಮುಂದೆ ಬಂದಾಗ ಮಾತ್ರ ಈ ದೇಶದ ಸಂಸ್ಕೃತಿ ಉಳಿ ಉಳಿಯುತ್ತೆ. ಮತ್ತು ಈ ಜಕಣಾಚಾರಿ, ಜ ಅಮರಶಿಲ್ಪಿ ಜಕಣಾಚಾರಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಒಂದು ಕಂಚಿನ ಪ್ರತಿಮೆಯನ್ನು ನಿರ್ಮಾಣವೂ ಮಾಡಬೇಕಾಗುತ್ತೆ.
ಹ್ಮ್. ಓಕೆ ಓಕೆ.
ಯಾಕೆಂದರೆ ಮುಂದಿನ ಪೀಳಿಗೆಗೆ ಇದು ಉಳಿಸ್ತಕ್ಕಂಥ ಕೆಲಸ ಆಗುತ್ತೆ.
ಹೌದೌದು.
ಅದು ಕೂಡ ಸರ್ಕಾರದ ಮುಂದೆ ಪ್ರಸ್ತಾವನೆ ಇದೆ, ಅದನ್ನು ಕೂಡ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ವಿಶ್ವಕರ್ಮ ಅಧ್ಯಯನ ಪೀಠ, ವಿಶ್ವಕರ್ಮ ಅಧ್ಯಯನ ಪೀಠ ತುಮಕೂರು ಜಿಲ್ಲೆಯವರೇ ಆಗಿರೋದ್ರಿಂದ ಜಕಣಾಚಾರ್ಯವರು ಅವ್ರನ್ನೂ ಅಲ್ಲಿ ವಿಶ್ವಕರ್ಮ ಅಧ್ಯಯನ ಪೀಠ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಮತ್ತು ವಿಶ್ವಕರ್ಮ ವಿಶ್ವವಿದ್ಯಾಲಯ ಹತ್ತು ಕೋಟಿ ಈ ಬರುವಂಥ, ನಾನು ಕೂಡ ಸರ್ಕಾರದ ಗಮನ ಸೆಳೀತಾ ಇದ್ದೀನಿ ಮತ್ತು ಪತ್ರಿಕಾ ಮಾಧ್ಯಮಗಳಲ್ಲಿ ಸುದ್ದಿ ಮಾಡ್ತಾ ಇದ್ದೀನಿ, ಪ್ರಕಟ ಮಾಡ್ತಾ ಇದ್ದೀನಿ.
ಹ್ಞೂ ಓಕೆ.
ಮತ್ತು ಈಗ ನಮ್ಮ ಕೆ ಪಿ ನಂಜುಂಡಾಚಾರ್ಯರು ಹಿಂದೆ ಜಾತಿ ಕುಲಶಾಸ್ತ್ರ ಅಧ್ಯಯನ ಆದರೆ ನಮಗೆ ಸರ್ಕಾರ ಸವಲತ್ತುಗಳು ಸಿಗೋಕ್ಕೆ ಸಾಧ್ಯ ಅಂತ ಹೇಳಿ ಅವರು ಎರಡು ಸಾವಿರದ ಇಪ್ಪತ್ತು ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ವಿ,
ಅಂದರೆ ಸರ್, ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಾ? ಅಂದರೆ ಮೂವತ್ತು ವರ್ಷದಿಂದ ನೀವು ಇಷ್ಟೇ ಹೋರಾಟ ಮಾಡಿದರೆ ಇದುವರೆಗೂ ಕೂಡ ಯಾವುದೇ ಸರ್ಕಾರಕ್ಕೆ ಅದು ಕೇಳಿಸ್ಲಿಲ್ವಾ?
ಕೇಳಿಸಿಲ್ಲ.
ಹಾಂ
ಈಗ ಸಿದ್ದರಾಮಯ್ಯ ಸರ್ಕಾರ ಇದೆ, ನಾವು ಕೂಡ ಜಾತಿ ಕುಲಶಾಸ್ತ್ರ ಅಧ್ಯಯನ ಸರ್ಕಾರ ಮಾಡಿಸಿದೆ.
ಹಾಂ
ಮಾಡಿಸಿರೋದ್ರಿಂದ ಈಗ ಕ್ಯಾಬಿನೆಟ್ ನಡೆಯುತ್ತೆ ಸರ, ಅಸೆಂಬ್ಲಿ ನಡೆಯುತ್ತೆ, ವಿಧಾನಸಭೆ ಚಳಿಗಾಲದ ಅಧಿವೇಶನ ಬೆ ಬೆಳಗಾವಿನಲ್ಲಿ ನಡೆಯುತ್ತೆ.
ಓಕೆ. ಹಾಂ, ಚಳಿಗಾಲದ ಅಧಿವೇಶನ ನಡೆಯುತ್ತೆ ಬೆಳಗಾವಿನಲ್ಲಿ. ಓಕೆ
ಅದರಲ್ಲಿ ಏನು ನಲವತ್ತೊಂದು ಉಪಜಾತಿಯಲ್ಲ, ರಾಜ್ಯದ ನಲವತ್ತೊಂದು ಉಪಜಾತಿ ವಿಶ್ವಕರ್ಮ ಸಮಾಜದವ್ರನ್ನ
ಓಕೆ.
ಸ್ಥಿತಿಗತಿಗಳ ಅಧ್ಯಯನ ಸಂಶೋಧನೆ ಮಾಡಿದೆ ಸಂಶೋಧನೆ ಮಾಡಿದೆ ಇವರಿಗೆ ಹೆಚ್ಚುವರಿಯಾಗಿ ಮೀಸಲಾತಿ ಕೊಡಬೇಕು, ಶಿಕ್ಷಣ, ಆರೋಗ್ಯ, ಉದ್ಯೋಗ.
ಹ್ಞೂ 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 ಹ್ಞೂ
ಯಾರಿಗೆ ಈ ಜಾತಿ ಕುಲಶಾಸ್ತ್ರದ ಜಾತಿ ಕುಲಶಾಸ್ತ್ರ ಅಧ್ಯಯನ ಯಾರಿಗೆ ಅನುಕೂಲ ಆಗ್ತದೆ ಅಂದರೆ, ನಮ್ಮಲ್ಲಿ ವಿಧಾನ ಪರಿಷತ್ತು, ವಿಧಾನಸಭೆ ಅಲ್ಲಿ ನೌಕರರಿದ್ದಾರೆ, I A S, probationary, gazetted ಆಫೀಸರ್ಗಳಿದ್ದಾರೆ, ಅವ್ರಿಗೆ ಅನುಕೂಲ ಆಗುತ್ತೆ.
ಹ್ಞೂ okay okay. ಹ್ಞೂ
ಯಾಕೆಂದರೆ ಇವತ್ತು ನಮ್ಮಲ್ಲಿ ಯಾರೋ ಒಬ್ಬರು ತಹಶೀಲ್ದಾರ್ ಬಂದು ಕೂತವ್ರಂದರೆ ಅದೇ ಜಾಗದಾಗೆ ಕೂತಿರ್ತಾರೆ, ಬಡ್ತಿ ಸಿಗೋದಿಲ್ಲ ಅವ್ರಿಗೆ.
ಹ್ಞೂ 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 ಬಡ್ತಿ ಸಿಗಲ್ಲ, ಹೌದು ಹೌದು.
ಯಾಕೆಂದರೆ ಮೀಸಲಾತಿ ಇಲ್ಲ ಇಲ್ಲಿ. ಇದನ್ನೆಲ್ಲನೂ ಮನಗೊಂಡು ನಾವು ಏನು ನಾವು ಹೋರಾಟಗಾರರಿದ್ದೀವಿ, ಆ ಹೋರಾಟಗಾರರು ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿ ಸುದ್ದಿ ಮಾಡಿ, ಪತ್ರಿಕಾ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರಿಸಿ ಬಿತ್ತರಿಸಿ ಇವತ್ತು ವಿಶ್ವಕರ್ಮ ಸಮಾಜನ ಒಂದು ಕಡೆ ಎದ್ದು ನಿಲ್ಲಿಸಬೇಕಾಗಿದೆ, ಮೈ ಕೊಡವಿ ಎದ್ದೇಳಬೇಕಾಗಿದೆ.
ಓಕೆ. ಹ್ಞೂ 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 ಹ್ಞೂ
ವಿಶ್ವಕರ್ಮ ಸಮಾಜದವರು, ಇಡೀ ಕರ್ನಾಟಕ ಸ ವಿಶ್ವಕರ್ಮ ಸಮಾಜ ಮೈ ಕೊಡವಿ ಎದ್ದೇಳಬೇಕಾಗಿದೆ.
ಹಾಂ, ಇಡೀ ಸಮಾಜ. ಹಾಂ. ಹ್ಞೂ
ಮತ್ತು ಇದ್ರದ್ದು ಜಾತಿ ಕುಲಶಾಸ್ತ್ರ ಅಧ್ಯಯನ ಈ
ಹಾಂ, ಇಲ್ಲಾಂದರೆ ಜಾತಿ ಕುಲಶಾಸ್ತ್ರ ಅಧ್ಯಯನ ಕಂಪ್ಲೀಟ್ ಆಗಿದೆ, ಸರ್ಕಾರದ ಮಟ್ಟಿಗೆ ತಲುಪಿದೆಯಾ?
ಕಂ ತಲುಪಿದೆ ಸರ್.
ಹಾಂ ಹಾಂ
ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಸರ್ಕಾರದ ಕಾರ್ಯದರ್ಶಿಗೆ ತಲುಪಿದೆ.
ಹಾಂ
ಸಂಶೋಧನೆ ಸಂಸ್ಥೆಯಿಂದ they D Devaraja Arasu ಸಂಶೋಧನೆ ಕೊಟ್ಟಿದ್ದರು.
okay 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 ಓಕೆ.
ಅದು ದೇ ಇವರು ಪ್ರೊಫೆಸರ್ ಡಿ ಸಿ ನಂಜುಂಡ ಆಯೋಗ ಅಂತ ಹೇಳಿ.
Nanjundi, okay okay okay.